Happy Holi! Hello guys, welcome to my new YouTubevideo. Guys, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಬಂದರಲ್ಲಿ ಹೋಳಿ ಹಬ್ಬ ಉಂಟು, ಅದಕ್ಕೆ ಹೋಗೋಣ ಬನ್ನಿ.
इतना मजा क्यों आ रहा है, तूने हवा में भांग मिलाया, उतना नशा
ಹ್ಯಾಪಿ ಹೋಳಿ!
है, आंखों से मीठा
ಎಲ್ಲ ಮಕ್ಳು ರೆಡಿ ಆಗವ್ರ ಹೋಳಿ ಆಡೋಕೆ. ಓ, ನಾವು ಹೋಗಿ ನೋಡುವ ಯಾವ ಹೋಳಿ ಆಡ್ತಾರ ಅಂತೇಳಿ.
ಈಗ ಬರ್ತದಿರ್ಬೇಕು ಜನ, ಈಗ ಬರ್ತಿರ್ಬೇಕು ಕರ್ಕೊಂಡು.
ಆ
ಒಂದು ಯೂಟ್ಯೂಬ್ ಮಾಡ್ಬೇಕು, ಒಂದು ಯೂಟ್ಯೂಬ್ ಮಾಡ್ಬೇಕು.
ನಮ್ಮೂರಾಗೆಲ್ಲ ಹೆಂಗ್ ಹೋಳಿ ಹಂಗೆ ಇಲ್ಲೊಂದ್ ಎರಡು ಜನ ತೋರಿಸ್ತೀನಿ ನೋಡಿ. ಇವ್ರು ಫುಲ್ ಹೋಳಿ ಮಾಡ್ಯಾರೆ. ಇದು ಹೋಳಿ ಎಫೆಕ್ಟ್ ನನ್ನ ಲೆಕ್ಕ. ಇವರು ನಿನ್ನೆ ರಾತ್ರಿ ಕುಡಿದು ಬಿದ್ದವ್ರೆ, ನಿನ್ನೆ ಎದ್ದಿಲ್ಲ. ಅದಕ್ಕೆ ನಾವು ನೀರ್ ಬಂದ್ರು ಹೇಳುದಿಲ್ಲವ, ಎತ್ತಿವ್ರೆ. ಎಲ್ಲವ್ರಿಗೂ ಇಂಥ ಪೀಸ್ ಇದ್ದೇ ಇರ್ತದೆ. ಗೈಸ್, ಇಲ್ಲಿ ಸ್ವಲ್ಪ ಹೋಳಿ ಕಾಮಣ್ಣ ಎಲ್ಲ ತರೋದು ಲೇಟ್ ಆದ ಅಂತ ಹೇಳಿದೆ. ನಾವು ಸ್ವಲ್ಪ ಬ್ಯಾಗೆ ಬಂದರೆ ಅದಕ್ಕೆಲ್ಲ ಲೈಟಿಂಗ್ ಲೈಟಿಂಗ್ ಅಂತಾರೆ.
ಇದು ಶಾರದಾ ಲೈಟಿಂಗ್,
ಶಾರದಾ ಭಟ್ಕಳ ಲೈಟ್ ಹೌಸ್ ಅದಲ್ಲ. ನಾ ಇನ್ನೂ ಹೋಲಿಲ್ಲ, ನಾ ಊರಾಗ ಅವನಷ್ಟೇ, ಇನ್ನೂ ಹೋಲೇ ಇಲ್ಲ. ಒಂದ್ಸತಿ ಹೋಗಿ ಬರುವರ್ಗ ಹಾತೇವ್ರೆ, ನೋಡುವ ಹೆಂಗಾದ್ರೆ ಲೈಟಿಂಗ್ಸ್.
कौन है ये लोग? कहां से आते हैं ये?
ಲೈಟ್ ಹೌಸ್ ಅಮರಲ್ಲಿ.
ಲೈಟ್ ಹೌಸ್ ಹೆಂಗದ ನೋಡ್ಕೊ ಬರುವ ಬನ್ನಿ.
ಎಲ್ಲ ಹೇಳಿದ್ರು ಲೈಟ್ ಹೌಸ್ ಇಂದ ವ್ಯೂ ಎಲ್ಲ ಒಳ್ಳೇದೇ ಆ, ಹಿಂಗೆಲ್ಲ ಅಂತ್ರ. ನಾವಿನ್ನು ಹೋಗ್ಲಿಲ್ಲ, ಈಗ ನೋಡ್ತ್ರೋ ಯಾವ ವ್ಯೂ ಒಳ್ಳೇದಂತೇಳಿ.
ಲೈಟಿಂಗ್ಸ್ ಎಲ್ಲ ಒಳ್ಳೆ ಉಂಟು.
ಲೈಟಿಂಗ್ಸ್ ಅಂತಲೇ Bhatkal light house view.
ಇಲ್ಲಿ ನೋಡು, ಎಂಟ್ರಿ ಇಲ್ಲ ಅಂತದ ಮಾರ್ರೆ.
Entry ಇಲ್ಲ, ಶೂಟ್ ಮಾಡೋಣ ನಮ್ಗೆ. ಒಂದು ವ್ಯೂ ತೋರಿಸ್ತೀನಿ ನೋಡಿ. Warning, you are under C C T V. ನನ್ನ ಲೆಕ್ಕ ಒಳಗೆ ಹೋಗಿ ಕೊಡುದಿಲ್ಲ ಅಂದ್ ಮಾಡೋಣ. ಒಳಗೆ ಕೊಡುದಿಲ್ವಾ? ಗೈಸ್, ಈ ವ್ಯೂ ನೋಡಿ, ಮಜ್ಜಾ ಅದೇ.
ಇದು ದೇವಸ್ಥಾನ.
ಬಂದಾರ್ ಬಂದಾರ್.
ಅದು ಬಂದರ, ಅದು ಮುಂದಡೆ ಅದು ಎಸ್ತರ್
ಹಾ, ಮುಂಡಳಿ ಮೇಸ್ತಾ ನೆಸ್ತಾ
ಎಸ್ತರ್ ಎಸ್ತರ್.
ನೆಸ್ತಾರ್ ನೆಸ್ತಾರ್. This is called light up merchant navies and any other boats and you have coming time border. Kannada ಹೇಳ್ತಾ ಅರ್ಥ ಆಗ್ತದೆ ನಿಮಗೆ. ದೋಣಿ ಎಲ್ಲ ಮರ್ಗೆಲ್ಲ ಹೋದೊಂದು ಬೋರ್ಡ್ ಹೆರೋಗೊಂದು ದಡಕ್ ಬರ್ಬೇಕಲ್ಲ, ಅವಾಗ ಗೊತ್ತಾಗುದಿಲ್ಲ. ಅದಕ್ಕೆ ಇದು ಸಿಗ್ನಲ್. ಇದು ರಾತ್ರಿ ಹೊತ್ತು ಲೈಟ್ ಆನ್ ಆಗ್ತದೆ, ಹಿಂಗ್ ಪಕ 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 ಅಂತ ತಿರುಗ್ತಿರ್ತದೆ.
ಈಗೂ ಲೈಟ್ ಆನೇ ಅದ, ಈಗೂ ಲೈಟ್ ಆನೇ ಅದ, ಈಗೂ ಲೈಟ್ ಆನೇ ಅದ.
ಹಾ, ಇಲ್ಲ ಇಲ್ಲ, ಲೈಟ್ ಆನ್ ಇಲ್ಲ ಈಗ.
ಲೈಟ್ ಆನೇ ಅದ.
ನನ್ನ ಮ್ಯಾಗನೆ ಲೈಟ್ ಇಲ್ಲ, ಕಾಣ್ದಿಲ್ಲ.
ನಿಂಗೆ ಗೊತ್ತಾಗ್ತಿಲ್ಲ, ಲೈಟ್ ಆನೇ ಅದ.
ಗೈಸ್, ಲೈಟ್ ಆನ್ ಅದ ಬ್ರೋ, ಆನ್ ಇರ್ಲಿ, ಅವ್ರು ಬೇಕಾದ್ರೆ ಕರೆಂಟ್ ಬಿಲ್ ತುಂಬ್ಕೋತಾರೆ. ನನ್ನ ಕಣ್ಣು ಬಿದ್ದಂದೆ ಅಂತಂದ್ರೆ ಅಲ್ಲಿ ಯಾವುದೋ ಒಂದು ಬ್ರೇಕಪ್ ಆಗೊಂದು ಹುಡುಗಿ ಕೂತಾಳೆ, ಕಾಣಿಬೇಕಾರೆ. ಅಂದ್ರೆ ಈ ನಮೂನಿ ಝೂಮ್ ಆಗ್ತಿತ್ತು. ಅಲ್ಲೊಂದು ಕಪ್ಪು ಕಲರ್ ಕಾಣ್ತ ಕಣ, ಅವಳು ಒಬ್ಬಳೇ ಕೂತಾಳೆ, ಏನೋ ಬ್ರೇಕಪ್ ಏನೋ ಆಗದು. ಇಂಥ ನನ್ನ ಮಕ್ಳೇನ ಕೈಯೆಲ್ಲ ಕೊಡ್ಸತ್ತಾರ.
ಇದು ವಿಸಿಟಿಂಗ್ ಟೈಮ್ಸ್ ಅಂತ.
ಗೈಸ್, ವಿಸಿಟಿಂಗ್ ಟೈಮ್ ಹದಿನಾರು ಪಿ ಎಮ್ ಟು ಹದಿನೇಳುವರೆ ಅಂದ್ರೆ ಮೂರು, ಹದಿನಾರು ಅಂದ್ರೆ ಮೂರಲ್ಲ, ಮೂರು ಗಂಟೆಯಿಂದ
ನಾಲ್ಕ ನನ್ನ ಮಗನ.
ನಾಲ್ಕ ನಾಲ್ಕು ಗಂಟೆಯಿಂದ. ಸರ್ ಓಪನ್ ಮಾಡುದಿಲ್ಲ ಬಂದ. ಎಷ್ಟು ಗಂಟೆಗೆ ಬಂದಿದ್ದು? ಗೈಸ್, ಇದು ಕ್ಲೋಸ್ ಆಗದೆ ಫೋರ್ ಟು ಫೈವ್ ತರ್ಟಿ ಅಂತೆ ಬಂದಾಗದೆ.
ಐದುವರೆ ಕ್ಲೋಸ್ ಅಂತ.
ಯಾ ಯಾ ಅಫ್ಕೋರ್ಸ್. ಅಲ್ಲ, ನಮ್ ಗಿರಚರ್ ಕಾಣಿ ಇಂಥವನ್ನೆಲ್ಲ ಕರ್ಕ ಬಂದ್ಕೊಂಡು ನಾವು ಬಂದಪ್ಪ ಟೈಮು ಬಂದಾರ. ಗೈಸ್, ನಿಮ್ಗೊಂದು ಈಗ ಇದು ತೋರಿಸ್ಲಿ ಎಂತಂದ್ರೆ ಅದಕ್ಕೆ ಕಾಕಿ, ನಮ್ಮ ಊರಾಗೆ ಕಾಕಿ ಗುಡ್ಡಿ ಅಂತ ಹೇಳ್ತರು. ಕಾಕಿ ಗುಡ್ಡಿ ಒಂಟ ಈ ಸ್ಟೋರಿನ ಹೇಳುತ್ತೆ, ಕಾಕಿ ಗುಡ್ಡಿ ಅಂತ ಅಂತ ಕರೀತಾರೆ. ಮೊದಲು ಕಾಕಿ ಗುಡ್ಡಿ ನೋಡ್ಕೊ ಬನ್ನಿ ನೀವು. ಅದ್ ನೋಡಿ, ಅಲ್ಲೊಂದು ತಳ್ಳ ಸಮೋಸ ತರ ಕಾಣಿಸ್ತದಲ್ಲ, ಕರಿ ಸಮೋಸ, ಕರಿ ಸಮೋಸ, ಅದೇ ಕಾಕಿ ಗುಡ್ಡಿ. ಅದ್ರ ಇತಿಹಾಸ ಏನಂತ ಹೇಳ್ರೆ, ಒಂದ್ ಟೈಮಲ್ಲಿ ಆ ಆ ಗುಡ್ಡಿ ಹತ್ರ ಕಾಕಿ ರಾಶಿ ಮನಿಕಂತಿತ್ತಂತೆ. ಅದಕ್ಕೆ ಅಲ್ಲಿ ತಿರ್ಗಾಡು ಜನ ಎಲ್ಲ ಅದು ಕಾಕಿ ಗುಡ್ಡಿ ಅಂತ ಕರೆದ್ರು. ಇದೇ ಇತಿಹಾಸ
आप कहाँ थे ज्ञानी बाबा?
ನೋಡಿ. ಮಸದಿ ನಾ ಕಿನ್ಮುನಿಂದ ಕರಿ ಸಮೋಸ ಗುಡ್ಡಿ ಅಂತ ಕರಿ.
Holi ಟೈಮಾಗ ಅದೊಂದು ಕಾಮಣ್ಣ ಸುಡು ಥರ ಮಾಡಿ ಒಂದು ಇದು ಮಾಡಿ ಸುಡ್ತಾರೆ. ಯಾವ್ದಂದ್ರೆ ಹೇಳ್ರೆ ಯಾವ್ದು ಸೌದಿ ಭಟ್ರೆಲ್ಲ ಹಾಕಿ ಸುಡ್ತಾರಲ್ಲ ನೋಡಿ, ರೆಡಿ ಮಾಡ್ತಾರೆ.
I watching video seriously.
ಹಾಂ ಹಾಂ Thanks ಅಣ್ಣ.
ನೀನ್ ಭಟ್ಕಳ ನಂಗೆ ಗೊತ್ತಿಲ್ಲ.
ಹಾಂ ಹಾಂ
ನಾನು ನಮ್ಮ ಕುಂದಾಪುರ ಕಡೆ, ನಮ್ದು ಆಚೆ ಕಡೆ ನಾನು ಅನ್ಕೊಂಡಿದ್ದೆ. ನಿಮ್ ಭಾಷೆ ನಾನು ನೋಡ್ಬಿಟ್ಟು ನಾನು ಬಂದಿದ್ದೆ.
thanks.
Instagram follow,
ಹಾಂ
ಏ ಇನ್ಸ್ಟಾಗ್ರಾಮ್ ಫಾಲೋ ಆಗಿದೆ ನಾನು.
Thanks ಅಣ್ಣ, thanks.
ಹಾ, ನಿಜವಾಗ್ಲು.
ಅಡಿಲ್ಲ ಅಣ್ಣ, ಅಡಿಲ್ಲ ಅಣ್ಣ,
ಒಳ್ಳೆ ಮಾಡ್ತಿದ್ಯಾ, all the best, all the best.
ಅಡಿಲ್ಲ, thanks ಅಣ್ಣ, ಅಡಿಲ್ಲ ಅಣ್ಣ, ಅಡಿಲ್ಲ.
Okay.
ಗೈಸ್ ಈಗ ತಗದಲ್ಲಿ ಹುಗಿತಾರೆ ಕಾಮಣ್ಣ ಸುಡುಗೋಸ್ಕರ. ಅಲ್ಲಿ ಹುಗಿತಾರೆ, ಎತ್ತಾರೆ. ಆ ಗೈಸ್ ಅಲ್ಲಿ ನೋಡಿ, ಒಬ್ರ ಮೇಲೆ ಒಬ್ರು ಹತ್ಕೊಂಡು ಈತ ಒಂದ್ ಲೆಕ್ಕ ಇವತ್ತು ಹೋಗುದಿಲ್ಲ ಅನ್ಸ್ತದೆ. ಹೋಯ್ತು ಹೋಯ್ತು ಹೋಯ್ತಾ.
ಹಾ
ಅವರು ಬಳ್ಳಿ ತರಬೇಕು, ಈ ಕಡೆಯಿಂದ ಎಳಿಬೇಕದು. ಬಳ್ಳಿ ಹಿಡಿದು ಎಳೆದು ಎರಡು ಕಡೆ ಬಳ್ಳಿ ಹಾಕಬೇಕು. ನೆಟ್ಟಗ್ ಮಾಡ್ದಂಗೆ ಎಳೆದು.
ಗೈಸ್, ಈಗ ಅವ್ರು ಮತ್ತೆ ಮಣ್ಣೆಲ್ಲ ಮುಚ್ಚೋದು. ಈಗ ಮತ್ತೆ ಮಣ್ಣು ತೆಗೆದು ಎತ್ತುವರೆಗೆ ರಾತ್ರಿ ಅದು.
ಫೇಮಸ್ ನಾನು ಮಾಡಿಲ್ ಬಾರ
ಏ ಆ ಏ ಬಗಿಲ್ ಚರ್ರದಂಗ ಅದೆಲ್ಲ, ಬಗಿಲ್ ಚರ್ರದಂಗ.
ಬಾರ ಅಡ್ಡಿಲ್ಲ ಬಾರ ಎಂತ ಎಲ್ಲಿದೆ ಆವಾಜ್ ಎಲ್ಲ ನೀ ಫೇಮಸ್ ಆಗೊಂದು ನಮ್ಗೆಲ್ಲ ಮರ್ತೋದೆ.
ಚರ್ರ ಅವನ್ ಚರ್ರಾಗಲ್ಲ, ಅವನ್ ಚರ್ರಾಗಲ್ಲ.
ನಾ ಯಾರನ್ನ ಗೊತ್ತದ ನಿಂಗೆ?
ಏ ಎಲ್ಲಿ ಬರೆ?
ಯಾರು ನಾನು ಗೊತ್ತದ ನಿಂಗೆ
ವಿಡಿಯೋ ನೋಡ್ರೆ
ಯಾರು ಇವ?
ಯಾರಂತೆ?
ಯಾರು ಇವ? ನಾಗು ಒನ್ ಟೈಮ್ ಫ್ಲಿಪ್ಪರ್.
ಬ್ಲಾಗರ್ ಬ್ಲಾಗರ್ ಇದ್ದ. ನೀ ಫುಲ್ ಫೇಮಸ್ ಆಗಿ ನಮ್ಗೆಲ್ಲ ಮರ್ತೋದ ನೀನು.
ಏ
ಬ್ಲಾಕ್ ಮಾಡ್ತಿದ್ದೇನು ಮತ್ತೆ?
ವಾಟ್ಸಪ್ ನಂಬರ್ ಇಟ್ಕೊಂಡಿದೆ ಇಲ್ಲ, ಡಿಲೀಟ್ ಮಾಡಾಕಿದೆ.
ಏ ಎಲ್ಲ ಅದೇ ಮರೆ.
ಅವ ಅಭಿ ಎಲ್ಲಿ ಸತ್ತ? ನಾನು ಬದುಕವನೇ ಅವ.
ಒಬ್ಬೇ ಅವನ್ ದುಡ್ಡು ಮಾಡ್ತಾನ, ದುಡ್ಡು ದುಡ್ಡು ವಿಡಿಯೋ ಅಂತಿಲ್ಲ.
ಅವ ಸಾಯಿಲ್ಲ ನನ್ನ ಮಗ. ಆರಾಮಲ್ಲ?
ಆರಾಮ ಮಾರ್ರೆ. ನಾಳೆಗೆ ಒಳ್ಳೇದೆ, ನಾಳೆಗೆ ಒಳ್ಳೇದು ಅಲ್ಲ.
ನಾಳೆ ಗ್ರ್ಯಾಂಡ್ ನಾಳೆ ಬಾಕ ಬಾರ. ಏ ಕಾಲ್ ಮಾಡ್ತಾನ ನಾಳೆ ಕಾಕ ಬಾಕ.
ಇವತ್ತು ತನಕ ಬಂದೆ ಗಾಯ್ಸ್. ಅದು ಇನ್ನು ಸುಡುದಲ್ಲೇ ಇತ್ತು ಮತ್ತು ಸುಮಾರೆಲ್ಲ ಇತ್ತು, ವೈಕುಂಠ ಎಲ್ಲ ಡ್ಯಾನ್ಸ್ ಗೀನ್ಸ್ ಎಲ್ಲದಿತ್ತು. ಆದ್ರೆ ಇವತ್ತು ತೋರ್ಸಕ್ಕಾಗುದಿಲ್ಲ, ಎಂತಕ್ಕಂತ ಹೇಳಿದ್ರೆ ಇವ್ ಒಂದ್ ಬದಿ ಲೇಟ್ ಆಯ್ತು. ಅದೇ ರೀತಿ ನಾಳೆಕ್ಕೆ ದೊಡ್ಡ ಗ್ರ್ಯಾಂಡ್ ಅದಂತೆ. ಇವಂದ್ರೆ ಇವತ್ತು ಮೂರನೇ ದಿನ ಆಗಿತ್ತ, ನಾ ಅಂದ್ರೆ ಇವತ್ತನ್ನು ಮಾಡಿದೆ ಫುಲ್ ಎಂಡ್ ಆಗುದು. ನಾಳೆಗ್ ಮತ್ತೆ ಅದಂತೆ, ಅವರೆಲ್ಲ ಹೇಳಿದ್ರಲ್ಲ, ಮತ್ತೆ ನಾಳೆಗ್ ಅದಂತೆ. ನಾಳೆ ಎಲ್ಲ ಇದೇ ವಿಡಿಯೋನ ಕಂಟಿನ್ಯೂ ಮಾಡ್ತೆ. ಈಗ ಸದ್ಯಕ್ಕೆ ಇಷ್ಟೇ ಸಾಕು, ಬಾಯ್.